ಕೊಡಗಿನ ಇತಿಹಾಸದಲ್ಲಿ ಕೀಳುಮಟ್ಟಕ್ಕೆ ಇಳಿದು ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋಗಿರಲಿಲ್ಲ. ಬಿಜೆಪಿ ಪಕ್ಷಕ್ಕೆ ಸ್ವಲ್ಪವಾದರೂ ನೈತಿಕತೆ ಇರಬೇಕು. ತೈಲ ಬೆಲೆ ಏರಿಕೆಯನ್ನ ಖಂಡಿಸಿ ಬಿಜೆಪಿ ಪಕ್ಷದವರು ಶಾಸಕ ಪೊನ್ನಣ್ಣ ಅವರ ಅಣಕು ಶವ ಯಾತ್ರೆ ಮಾಡಿ ಪ್ರತಿಕೃತಿ ದಹನ ಮಾಡಿ ವಿಕೃತಿ ಮೆರೆದಿರುವುದು ಖಂಡನೀಯ ಅಂತ ಡಿಪಿ ರಾಜೇಶ್ ಹೇಳಿದರು. ವಿರಾಜಪೇಟೆ ನಗರ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಮುಖಂಡರಿಂದ ವಿರಾಜಪೇಟೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಜೇಶ್, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರತಿಭಟನೆಗಳನ್ನು ಮಾಡುವುದು ಸಂವಿಧಾನಬದ್ಧವಾದದ್ದು. ಕೊಡಗಿನಲ್ಲಿ ಎಂತೆಂಥ ರಾಜಕಾರಣಿಗಳು ಬಂದು ಹೋಗಿದ್ದಾರೆ. ಈ ರೀತಿ ಯಾರೂ ಮಾಡಿಲ್ಲ. ಬಿಜೆಪಿ ಪಕ್ಷದವರು ಈ ರೀತಿ ಪ್ರತಿಭಟನೆ ಮಾಡಿ ಯುವಜನತೆಗೆ ಯಾವ ಸಂದೇಶವನ್ನ ನೀಡಿದ್ದಾರೆ ಎಂದು ಪ್ರಶ್ನೆ ಮಾಡಿದರು. ಅಲ್ಲದೆ ಬಿಜೆಪಿಗರು ಮಾಡಿರುವ ವಿಕೃತಿಯನ್ನ ಅವರೇ ಆತ್ಮಾವಲೋಕನ ಮಾಡಿಕೊಳ್ಳಲಿ, ಇದು ಕೊಡಗಿಗೆ ಒಂದು ಕಪ್ಪು ಚುಕ್ಕೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಬಿಜೆಪಿಯರ ವಿಕೃತ ಮನಸ್ಸು ಅನ್ನು ಸಮಾಜಕ್ಕೆ ಎತ್ತಿ ತೋರಿಸ್ತದೆ. ಇವತ್ತು ಪಕ್ಷಾತೀತವಾಗಿ ಕೊಡಗಿನ ಜನಮನ ಗಳಿಸಿದ ಶುದ್ಧ ನಾಯಕ, ಎಲ್ಲರಿಂದ ಪ್ರೀತಿಸಲ್ಪಡುವ ಕೊಡಗಿನ ಅಭಿವೃದ್ಧಿ ಹರಿಕಾರ ಎಂದು ಗೌರವಿಸಲ್ಪಡುವ ನೇರ ಮತ್ತು ದಿಟ್ಟ ನುಡಿಯ ಜನಪ್ರತಿನಿಧಿ ಎಂದು ರಾಜ್ಯ ಮಟ್ಟದಲ್ಲಿ ಮಾಧ್ಯಮಗಳಿಂದ ಪ್ರಶಂಸಿಸಲ್ಪಡುವ ವ್ಯಕ್ತಿ ಎಸ್ ಪೊನ್ನಣ್ಣವರು. ಇಂಥ ಕೊಡಗಿನ ತನ್ನ ಕೊಡುಗೆಯಾಗಿ ತನ್ನನ್ನು ತಾನೇ ಅರ್ಪಿಸಿಕೊಂಡಿರುವಂಥ ಉದಾರತ ನಾಯಕ ಹಾಗೂ ಕೊಡಗಿನ ಪ್ರಬಲ ಜನಾಂಗದ ಮಾದರಿಯ ರಾಜಕೀಯ ನಾಯಕನ ಭಾವಚಿತ್ರ ಇಟ್ಟು ಅಣಕು ಶವಯಾತ್ರೆ ಮಾಡಿ ದಹನ ಮಾಡುವ ಮೂಲಕ ಇಂದು ಕೊಡಗಿನ ಅಗತ್ಯವಿಲ್ಲದ ರೀತಿಯಲ್ಲಿ ಪ್ರತಿಭಟನೆ ಮಾಡಿರುವುದು ಅವರ ಅಪರ ಅಭಿಮಾನಿಗಳಿಗೆ ನೋವನ್ನು ಉಂಟು ಮಾಡಿದೆ. ಯಾಕೆಂದರೆ ಒಂದು ವಿಚಾರವನ್ನು ಇವತ್ತು ನಾವು ನೋಡಬೇಕಾಗುತ್ತದೆ. ಇವರು ಮಾಡಿದಂಥ ವಿಚಾರಗಳು ಯಾವುದು ಅಂತಂದರೆ, ಡೀಸೆಲ್ನ ಬಗ್ಗೆ ಇವತ್ತು ಪ್ರತಿಭಟನೆ ಮಾಡಿದ್ದಾರೆ, ಪೆಟ್ರೋಲ್ ಬಗ್ಗೆ ಪ್ರತಿಭಟನೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ದೇಶದಲ್ಲಿ ಪೆಟ್ರೋಲ್ ದರ ಏನಿತ್ತು ಅಂತ ಹೇಳೋ ವಿಚಾರ ತಾವು ನೋಡಬೇಕಾಗುತ್ತೆ.
ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಾಡ ರಂಜಿ ಪೂಣಚ್ಚ ಮಾತನಾಡಿ, ಪಕ್ಷಾತೀತವಾಗಿ ಜನಮನ್ನಣೆಯನ್ನ ಗಳಿಸಿರುವ ಕೊಡಗಿನ ಜನಪ್ರಿಯ ಶಾಸಕರು ಮತ್ತು ನೇರ ದಿಟ್ಟ ನುಡಿಯ ಜನಪ್ರತಿನಿಧಿ ಅಂತ ರಾಜ್ಯ ಮಟ್ಟದ ಮಾಧ್ಯಮಗಳಿಂದ ಪ್ರಶಂಸೆಗೆ ಪಾತ್ರರಾಗಿರುವ ಎಎಸ್ ಪೊನ್ನಣ್ಣ ಅವರ ಭಾವಚಿತ್ರ ಇರಿಸಿ ಮತ್ತು ಕಾಂಗ್ರೆಸ್ ಪಕ್ಷ ರಾಷ್ಟ್ರಮಟ್ಟದ ನಾಯಕರ ಅಣಕು ಶವಯಾತ್ರೆ ನಡೆಸಿ ದಹನ ಮಾಡಿರುವ ಕ್ರೌರ್ಯವು ಬಿಜೆಪಿ ಪಕ್ಷದ ವಿಕೃತ ಮನಸ್ಸಿನ ಕಾರ್ಯ ಅಂತ ಆರೋಪಿಸಿದರು.
ನಿನ್ನೆ ನಡೆದಂಥ ಪತ್ರಿಕಾ ಪ್ರತಿಭಟನೆಯಲ್ಲಿ ಒಂದು ಶವಯಾತ್ರೆಯನ್ನು ಮಾಡಿದ್ದಾರೆ. ಶವಯಾತ್ರೆಯಲ್ಲಿ ಮೂರು ಜನರ ಭಾವಚಿತ್ರವನ್ನು ಇಟ್ಟು ಸುಟ್ಟಿದ್ದಾರೆ. ಆದರೆ ಕೊಡಗಿನ ಇತಿಹಾಸದ ರಾಜಕಾರಣದ ಇತಿಹಾಸದಲ್ಲಿ ಅತ್ಯಂತ ಕೆಳಮಟ್ಟಕ್ಕೆ ಯಾವ ಪಕ್ಷ ಹೋಗಿರಲಿಲ್ಲ.
ಇಷ್ಟು ಕೆಳಮಟ್ಟಕ್ಕೆ ಯಾವ ಪಕ್ಷ ಹೋಗಿರಲಿಲ್ಲ. ಯಾಕೆ ಅಂತ ನೈತಿಕತೆ ಇಟ್ಕೊಳ್ಬೇಕು. ರಾಜಕಾರಣದಲ್ಲಿ ಒಂದು ನೈತಿಕತೆ ಇರಬೇಕು. ಆ ನೈತಿಕತೆ ಒಂದಿಗೆ ರಾಜಕಾರಣ ಮಾಡಬೇಕು, ಆ ನೈತಿಕ ಒಂದಿಗೆ ಒಂದು ಪ್ರತಿಭಟನೆ ಮಾಡಬೇಕು. ಅದನ್ನು ಬಿಟ್ಟು ಒಂದು ಇಲ್ಲಿಯ ಶಾಸಕರು, ನಮ್ಮ ಶಾಸಕರು ಒಂದು ಜನಾಂಗದ ಒಂದು ವ್ಯವಸ್ಥೆಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಯಾರೇ ಆಗಲಿ ಆ ಪ್ರತಿಭಟನೆ ಮಾಡಬೇಕಾದ್ರೆ ಅದರೊಳಗೆ ಒಂದು ವ್ಯವಸ್ಥೆನ ಇಟ್ಕೊಳ್ಬೇಕು. ಅಲ್ಲಿ ಕೇಕೆ ಹಾಕೋದು ಮತ್ತೆ ಆ ಪ್ರತಿಭಟನೆ ಮಾಡಬೇಕಾದ್ರೆ ಅವ್ರು ಸುಟ್ಟಿರುವಂಥ ಮೂರು ಶವಗಳಿದಾವಲ್ಲ, ಯಾವ ರೀತಿಯ ಪ್ರತಿಭಟನೆ ಇದು? ಇದೇನು ನೀವು ಕೊಡ್ತಿರೋ ವ್ಯವಸ್ಥೆ ಏನಿದು ಜಿಲ್ಲೆಗೆ? ಇಲ್ಲಿವರೆಗೂ ಇಲ್ಲಿ ಎಂತೆಂಥ ರಾಜಕಾರಣಿಗಳು ಬಂದು ಹೋಗಿದೆ, ಎಂತೆಂಥ ಪ್ರತಿಭಟನೆಗಳು ನಡೆದಿದೆ, ಆದರೂ ಕೂಡ ಈ ರೀತಿಯ ಒಂದು ಪ್ರತಿಭಟನೆ ನಡೆದಿರಲಿಲ್ಲ ಯಾವತ್ತು.
ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಅಬ್ದುಲ್ ಸಲಾಂ, ನಗರ ಕಾಂಗ್ರೆಸ್ ಅಧ್ಯಕ್ಷ ಮಾದಂಡ ತಿಮ್ಮಯ್ಯ, ವಿರಾಜಪೇಟೆ ಪುರಸಭಾ ಸದಸ್ಯರಾದ ಎಸ್ಎಚ್ ಮತೀನ್, ಮಹಮ್ಮದ್ ರಫಿ, ಪುರಸಭೆಯ ಸದಸ್ಯರಾದ ಮನೆಯಪಂಡ ದೇಚಮ್ಮ ಕಾಳಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಜಿಲ್ಲೆಯ ಜಿಲ್ಲೆಗೆ ಮಾಡಿದಂಥ ಅವಮಾನ. ಯಾಕೆಂತ ಹೇಳಿದ್ರೆ ಮಾನ್ಯ ಶಾಸಕರು ಎಸ್ ಪೊನ್ನಣ್ಣನವರು ಕಳೆದ ಒಂದು ವರ್ಷ ಅವಧಿಯಲ್ಲಿ ಮಾಡಿದಂಥ ಕೆಲಸ, ಈ ಬಿ ಜೆ ಪಿಯ ಶಾಸಕರು ಯಾರು ಮಾಜಿಗಳಿದ್ದಾರಲ್ಲ, ಇವರು ಇಪ್ಪತ್ತು ವರ್ಷದಲ್ಲಿ ಮಾಡಿದಂಥ ಸಾಧನೆಯನ್ನು ನಮ್ಮ ಶಾಸಕರು ಮಾಡಿ ತೋರಿಸಿದ್ದಾರೆ. ಅದರಲ್ಲಿ ದೊಡ್ಡ ಉದಾಹರಣೆ ಏನು ಅಂತ ಹೇಳಿದ್ರೆ, ಮೊನ್ನೆ ದಿನ ವಿರಾಜಪೇಟೆಯಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಲು ಜಿಲ್ಲಾಡಳಿತವನ್ನೇ ಕರ್ಕೊಂಡು ಬಂದು ಕೂರಿಸಿದಂಥ ಹೆಮ್ಮೆ ನಮ್ಮ ಶಾಸಕರಿಗೆ.
ನೋಡ್ತಾ ಬರ್ತಾ ಇದ್ದೀವಿ, ಯಾವ ರೀತಿಯ ಗಲಾಟೆಗಳು, ಯಾವ ಯಾವ ವಿಭಿನ್ನವಾದಂತಹ ಘಟನೆಗಳೆಲ್ಲ ನಾವು ನೋಡ್ತಾ ಬರ್ತಾ ಇದ್ದೀವಿ. ಅದೇ ನಮ್ಮ ಶಾಸಕರು ಈ ಒಂದು ವರ್ಷದಿಂದ ನಮ್ಮೊಂದಿಗೆ, ನಮ್ಮೆಲ್ಲರೊಂದಿಗೆ, ನಮ್ಮ ಇಡೀ ಜಿಲ್ಲೆಯ ಜನತೆಯ ಸರ್ವ ಸರ್ವ ಪಕ್ಷದ ಪಕ್ಷ ಇರ್ಬೋದು ಅಥವಾ ಯಾವುದೇ ಧರ್ಮ ಇರ್ಬೋದು, ಅವುಗಳೆಲ್ಲನೂ ಒಂದುಗೂಡಿಸ್ಕೊಂಡು ಅವರು ಈ ತರಹ ಘಟನೆಗಳು ಯಾವ.
ಜನರಿಗೆ ಅವರು ಅಗೌರವ ತಂದಿದ್ದಾರೆ. ಅವ್ರಿಗೆ ಮನುಷ್ಯತ್ವ ಇದ್ರೆ ಆ ಥರ ಒಂದು ಪ್ರತಿಭಟನೆ ಮಾಡಬಾರ್ದು. ಯಾಕೆಂದ್ರೆ ನಮ್ಮ ಎ ಎಸ್ ಪೊನ್ನಣ್ಣನವರು ಶಾಸಕರಲ್ಲ, ಅವ್ರು ಫಸ್ಟ್ ಅದು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಜನರಿಗೆ ಅವರು ಆ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಎಜುಕೇಶನ್ಗಾಗಿ ಅವರು ಹಣವನ್ನು ವೆಚ್ಚ ಮಾಡ್ತಾ ಇದ್ದಾರೆ, ಮೆಡಿಕಲ್ಗಾಗಿ ವೆಚ್ಚ ಮಾಡಿ ಅವ್ರು ಸ್ವಂತ ದುಡಿದ ದುಡ್ಡಲ್ಲಿ. ಇಲ್ಲಿ ಇವತ್ತು ಯಾವುದಾದ್ರೆ ಶಾಸಕರು ಇಲ್ಲಿ ಇಷ್ಟು.
ವಿರಾಜಪೇಟೆ ಟೌನ್ ಅಧ್ಯಕ್ಷನಾಗಿ, ನಗರಾಧ್ಯಕ್ಷನಾಗಿ ಇದ್ದೀನಿ. ಹಾಗೂ ಮಾಜಿ ಅಂತಾರಾಷ್ಟ್ರೀಯ ಆಟಗಾರ. ವಿರಾಜಪೇಟೆಯಲ್ಲಿ ಬಹಳಷ್ಟು ಬೇರೆ ಬೇರೆ ಇನ್ಫ್ಯಾಕ್ಟ್ ಸೋಷಿಯಲ್ ವೆಲ್ಫೇರ್ ವರ್ಕ್ಗಳಲ್ಲಿ ತೊಡಗಿಸ್ಕೊಂಡಂತ ನಾನು ನಾನು ಇವತ್ತು ಏನು ಇಲ್ಲಿ ಇವತ್ತು ಕೂತಿದ್ದೀನಿ, ಅಫ್ಕೋರ್ಸ್ ನಾನೊಂದು ಕಾರ್ಯಕರ್ತ, ಕಾಂಗ್ರೆಸ್ನ ಕಾರ್ಯಕರ್ತ ಹಾಗೂ ಒಂದು ಎ ಎಸ್ ಪೊನ್ನಣ್ಣನವರ ಕೆಲಸಗಳನ್ನು ನೋಡಿದಂತಹ ಒಂದು ಇನ್ಫ್ಯಾಕ್ಟ್ ಒಂದು ಫಾಲೋವರ್ ಆಗಿ ನಾನು ಕೂತಿದ್ದೀನಿ.